ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ ರಿಜಿಸ್ಟರ್ ಮಾಡುವ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತನು ಡೇ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲ ಅಲ್ಲಾ ಇವ್ರೆ ಆ ಕೇಸ್ ರಿಜಿಸ್ಟರ್ ಮಾಡ್ಸಾಕ ಒಂದ್ ರಿಕ್ಪಿಟಿಷನ್ ಹಾಕ್ಬೇಕಾದ್ ಬಂತು ಹಂಗಿದೆ ನಮ್ ಪೊಲೀಸಿಂಗು ಅದೇ ಅಲ್ವಾ ದೀಕ್ಷಿತ್ ಸಾಹೇಬ್ ಆರ್ಡ್ರು ಮತ್ತೆ ಪೊಲೀಸ್ ನವರ ನಿಷ್ಕ್ರಿಯತೆಗೋಸ್ಕರ ನೊಂದಂತ ವ್ಯಕ್ತಿ ಹೈಕೋರ್ಟ್ ಬಂದು ಮ್ಯಾಂಡಮಸ್ ಕೇಳಿ ಸಾಹೇಬ್ರು ಮ್ಯಾಂಡಮಸ್ ಅಲೋ ಮಾಡಿದ್ಮೇಲೆ ಎಫ್ ಆರ್ ರಿಜಿಸ್ಟರ್ ಆಗಿರೋದು ಇಲ್ದೇ ಮುಚ್ಚಾಕ್ ಬಿಡ್ತಿದ್ರು ಪೊಲೀಸ್ನವರು ನೀವು ಹೋಗಿ ಸರೆಂಡರ್ ಆಗಿ ತ್ರೀ ನಾಟ್ ಟೂ ಕೇಸ್ ಏನು ಮಾಡಕ್ ಬರುದಿಲ್ಲ ನೋಡಿ ನೀವೇ ಕೇಸ್ ರಿಜಿಸ್ಟರ್ ಮಾಡಿಲ್ಲ ಹೈಕೋರ್ಟ್ನವ್ರು ಹೇಳದ್ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದರೆ ಪೊಲೀಸಿಂಗ್ ಇಸ್ ವೆರಿ ಬ್ಯಾಡ್ ಎಲ್ಲೋಯ್ತು ಲಲಿತ್ ಕುಮಾರಿ ಕಗ್ನೈಸಲ್ ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ನವ್ರು ರಿಜಿಸ್ಟರ್ ಮಾಡ್ಬೇಡುವ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತ ಹೋಮ್ ಡಿಪಾರ್ಟ್ಮೆಂಟ್ ಏನಕ್ಕಿರ್ಬೇಕು ಮತ್ತೆ ಅಷ್ಟೊಂದ್ ಜನ ಲಲಿತ್ ಕುಮಾರ್ ಕೇಸ್ ಇಲ್ವಾ ಕಾಗ್ನೈಸಬಲ್ ಅಫೆನ್ಸ್ ಅಲ್ವಾ ವಾಸ್ ಇಟ್ ನಾಟ್ ಇಸ್ ಡ್ಯೂಟಿ ಸರ್ಕಾರಿ ತರಫಿ ಅವನು ಹೆಡ್ ಕಾನ್ಸ್ಟೇಬಲ್ ಕೈನಲ್ಲಿ ಹಾಕ್ಸ್ಕೋಬೇಕಾಗಿತ್ತು ಅಂತದ್ರಲ್ಲಿ ಪೊಲೀಸ್ ಸ್ಟೇಷನ್ ಹೋಯ್ತು ಅಂತಂದ್ರೆ ಕೇಸ್ ರಿಜಿಸ್ಟರ್ ಮಾಡಲ್ಲ ಅಂತರ ಅವ್ರು ಹೈಕೋರ್ಟ್ಗೆ ಬರಬೇಕು ರಿಟ್ ಹಾಕ್ಬೇಕು ಏನ್ ನಡೀತಿದೆ ಇಲ್ಲಿ ರೂಲ್ ಆಫ್ ಲಾ ಎಲ್ಲಿ ಹೋಯ್ತು ಬೇಡದಿರೋ ಕೇಸಲ್ಲಿ ಕೇಳಿ ರಿಜಿಸ್ಟರ್ ಮಾಡಕ್ ಮುಂಚೆ ಕೇಸ್ ರಿಜಿಸ್ಟರ್ ಮಾಡಕ್ ಮುಂಚೆ ಅರೆಸ್ಟ್ ಮಾಡ್ತಾನೆ ಬನಿನಲ್ ಪೊಲೀಸ್ ನಡ್ಕೊಂಡ್ ಬರ್ತಾನೆ ಲಾಯರ್ ಲಾಯರ್ನ ಊಟ ಮಾಡ್ತಾ ಕೂತಿದ್ದಲ್ಲಿ ಎಳ್ಕೊಂಡ್ ಬರ್ತಾನೆ ಮೂರ್ ಲಕ್ಷ ರೂಪಾಯಿ ದಂಡ ಹಾಕ್ಸ್ಕೊಂಡಿದ್ದೀರಿ ಸರ್ಕಾರದವ್ರು ಇಲ್ಲಿ ಕೇಸ್ ರಿಜಿಸ್ಟರ್ ಮಾಡಪ್ಪ ನಾ ಸತ್ತೋ ಬಿಟ್ಟಿದ್ದಾರೆ ಗಂಡ ನನ್ನ ಇದು ಅಂತಂದ್ರೆ ಮಾಡೋದಿಲ್ಲ ಅದಕ್ಕೊಂದು ರಿಟ್ ಪಿಟಿಷನ್ ಅದಕ್ಕೊಂದು ಮ್ಯಾಂಡಮಸ್ ಅದಕ್ಕೊಬ್ಬ ಗೌರ್ಮೆಂಟ್ ಇಲ್ಲ ಎಲ್ಲ ಮಾಡ್ತೀವಿ ಅಂತ ಇದೆಲ್ಲ ಎಲ್ಲಿಂದ ಬಂತು ನಂಗೆ ಅರ್ಥನೇ ಆಗಲ್ಲ ಅದ್ರಲ್ಲಿ ಆಂಟಿಸ್ಪೇಟ್ರಿ ಆಂಟ್ರಿಸ ವಾಟ್ ಈಸ್ ದಿಸ್ ಮಂಜನಾ ಸರೆಂಡರ್ ಆಗಿ ಹಳೆ ಕೇಸು ಏನು ಇಷ್ಟ ದಿನದ ಮೇಲೆ ರಿಕವರಿ ಇರೋದಿಲ್ಲ ಇನ್ಫೆಸ್ಟ್ ಕಿನ್ಪೆಸ್ಟ್ ಎಲ್ಲ ಆಗೋಗಿದೆ ಏನೋ ಮಾಡಿದ್ದಾರೆ ಅವರು ನೋಡಿ ಅದೇನ್ ಬೇಕು ಮುಂದಕ್ಕೆ ಮಾಡ್ಕೊಳ್ಳಿ ಫೋರ್ ತರ್ಟಿ ನೈನ್ ಬನ್ನಿ ಅವಾಗ ನೋಡೋಣ ಅದ್ ಬೇರೆ ಪ್ರಶ್ನೆ ಇದು ಫೋರ್ ತರ್ಟಿ ಏಟ್ ಹಾಕೊಂಡು ತ್ರೀ ನಾಟ್ ಟು ಕೇಸ್ ನೋಗಡೆ ಅದು ಕೋರ್ಟಿಗೆ ಬಂದ್ ರಿಜಿಸ್ಟರ್ ಆಗಿರೋ ಕೇಸಲ್ಲಿ ಡಿಲೇ ಆರ್ ಅಂದ್ರೆ ಮಾಡಿಲ್ಲ ಪೊಲೀಸ್ ಹೈಕೋರ್ಟ್ ಬಂದಿರೋದು ಸುಮ್ನೆ ಹಿಂಗ್ ತೆಗ್ದಿದ ತಕ್ಷಣ ಎಲ್ಲ ಪುರಾಣ ಹೆಂಗ ಹೇಳ್ತಾರಲ್ಲ ಇವರು ನನ್ಗಿನ್ ಚೆನ್ನಾಗಿ ಅಂತ ನಿಮ್ಗೆ ಮಂಜುನಾಥ್ ಫೈವ್ ಫೋರ್ ಫೈವ್ ಫೋರ್ ಅವತ್ತು ತಗೊಂಡ್ ಬಂದ್ಬಿಡಿ ಮೆಮ್ ಮಾತ್ ಅವೇಟಿಂಗ್ ಸರ್ವಿಸ್ ಆಫ್ ನೋಟಿಸ್ ಟು ಆರ್ ಟು ನೆಕ್ಸ್ಟ್ ಕೇಸ್ ಅಮ್ಮ ಯಾಕಮ್ಮ ಹ್ಮ್ ಏನ್ ಅಫೆನ್ಸು ಸಿಕ್ಸ್ಟಿ ಏಟು ಫೋರ್ ಸಿಕ್ಸ್ಟಿ ನೈನ್ ಫೋರ್ ಸೆವೆಂಟಿ ಯಾರಿಗೋ ಟೋಪಿ ಹಾಕಲಾಗಿದೆ ಯಾರು ಟೋಪಿ ಹಾಕಿದಿರಿ ಏನ್ ಚೀಟಿಂಗು ಫೋರ್ಜರಿ ಕೌನ್ಸಿಲ್ ಫಾರ್ ಪಿಟೀಷನರ್ಷಪ್ರಾಶನ ಆದ್ಮೇಲೆ ಸ್ಟಮಕ್ ವಾಶ್ ಆಗಿದ್ಯಾ ಅಂದೆ ಅದ್ರ ಸಿಕ್ತು ಕೆಮಿಕಲ್ ಪೊಟ್ಯಾಷಿಯಮ್ ಸೋಡಿಯಮ್ಮು ಏನೋ ಒಂದ್ ಸಿಕ್ತು ಬಿಡಿ ಸರ್ ವಿಷ ವಿಷ ಅಷ್ಟೇ ಅದಕ್ಕೆ ಇನ್ನೊಂದಿನ ಹೇಳ್ಬೇಕಲ್ಲ ಇವತ್ ಟೈಮ್ ಇಲ್ಲ ಯಾವ ವಿಷಯ ತಗೊಂಡ್ರೆ ಒಳಗಡೆ ಯಾವ ಭಾಗ ಕಾಣುತ್ತೆ ಬಂದಿರೋ ಸ್ಟಮಕ್ ವಾಸಗಳಿಂದ ಯಾವ ವಿಷ ಅಂತ ಹೇಳ್ಬೋದು ಬರೇ ವಾಸನೆ ಮತ್ತು ಬಣ್ಣದಿಂದ ಗೊತ್ತಾಯ್ತಲ್ಲ ಅಲ್ಲ ತಿಳ್ಕೊಬೇಕಪ್ಪ ಇದೇನ್ರೀ ಅದ ಪಿಕ್ಚರ್ ಹೇಳೋದನ್ ಕತೆ ಬರ್ದ್ಬಿಡ್ದ ನಾನು ವಿಷ ಕುಡಿದ್ಮೇಲೆ ಅವಳೇ ಹೋಗಿ ವಿಷಾ ಅಂತ ಗೊತ್ತಾಗಿ ಅದನ್ನೆಲ್ಲ ತಾನೇ ವಾಂತಿ ಮಾಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಏನೋ ವ್ಯವಸ್ಥೆ ಮಾಡಿ ಎಲ್ಲ ಬರೆ ನೋಡಿದ್ರೆ ಎಲ್ಲ ಯಾವುದೋ ಹತ್ತರ ಕೇಸ್ ಅಂತಾನೆ ಕಾಣುತ್ತೆ ಪಿಚರ್ ನೋಡಿ ಬರ್ದಿರಂತ ಎಲ್ಲರೂ ಹೋಗ್ಕೊಳ್ಳಿ ಬಿಡ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿದಾರಾ ಇಲ್ಲೋ ಇಲ್ಲ ನೀವೇ ಹೇಳ್ತೀರಾ ಇಲ್ಲ ನಾನು ಹೇಳ ಆರ್ಡರ್ ನಾನು ತಾನೇ ಡಿಕ್ಟೇಟ್ ಮಾಡಬೇಕು ಮತ್ತು ಬಿಡಿ ಇವಳು ಅತ್ತೆ ಹೋಗ್ಲಿ ಬಿಡಿ

First, with section 34 IPC against yes. two persons, namely Lokesha and Jankamma. Uh, first, the gist of the complaint documents reveal that the complainant was married to the first accused Lokesha, and sufficient amount of dowry was given at the time of marriage. मुसलापुरा नुश्णा, ना मुसला मुसलापुरा मुसलापुरा जहाँ टी मैरिड अस्ते साथ को बिल्कुल इंजन बढ़ा दा मैरिड उस आफ्टर द मैरिज टू गर्ल चाइल्ड आर बारं टू द कपल इन द मैरिज एंड इन एंटीस्पेशन ऑफ़ मेल चाइल्ड का माँ दरअसल हरासमेंट टू द कंप्लेनेंट बाय द By her husband, and the present petitioner was instigating the first accused to physically and mentally harass the complainant first When the matter stood thus, 10, comma on 10-1, 2023 at about 2 p.m., first accused and the present petitioner, with an intention to take away the life of the complainant, comma Forcibly made her to consume poison, and she raised alarm for help. And at that juncture, the petitioner went out of the house, locking the house from outside. And somehow, the complainant escaped from the house and brought uh, the complaint. Police are investigating after registering the case, are investigating the matter. First hmm. March investigating the matter. First In the meantime, the petitioner approached the district court for grant of anticipatory bail, which was turned down by the district judge by dated 8 February 2023, 20, in number 67 of 23. Thereafter, petitioner is before this court. That <coughs> for the petitioner reiterating, bounds are the petitioner. Contended that the very Complaint government looks itself very artificial and petitioner is innocent of the offences had against her and sought for grant of anticipatory bail. first Per canto, Rada opposes the bail grounds. Next para, metal on record meticulously. According to the Complaint governments, Comma, after the Complaint was forcefully administered Poison Comma, she went to the bathroom and vomited and thereafter went to the police station along with her children and lodged the complaint. First, lodged the complaint. First, next para. The police are investigating the matter and the petitioner is not available to the investigation agency. First, next para. Uh, investigation agency and as such investigation is crippled. First, next para. Uh, directing the petitioner to join the investigation and undergo limited period of ಇನ್ವೆಸ್ಟಿಗೇಷನ್ ಹನ್ನೊಂದನೇ ತಾರೀಕು ಹೋಗಿ ಹನ್ನೊಂದನೇ ತಾರೀಕು ಹೋಗಿ ಪೊಲೀಸ್ ಸ್ಟೇಷನ್ ಸೇರ್ಕೊಳ್ಳಿ ಅವ್ರೇನ್ ಪ್ರಶ್ನೆ ಕೇಳ್ತದೋ ಕೇಳ್ತಾರೆ ಐದು ಗಂಟೆಗೆ ನೀವನ್ನ ಬಿಡ್ತಾರೆ ಅವನ್ ಬಾಂಡ್ ಬರ್ಕೊಡಿ ಒಂದ್ ಲಕ್ಷ ರೂಪಾಯಿಗೆ ಎಸ್ ಮಿಸ್ಟರ್ ದೇವರಾಜ ಎಲ್ಲ ಸಿಗುತ್ತೆ ನೀವ್ ಊರಲ್ಲಿರಲ್ಲ ಅಂತ ಹೇಳಿ ಅಷ್ಟೇ ನಿಮ್ಗೆ ಅಲ್ಲಲ್ಲ ನೀವ್ ಊರಲ್ಲಿ ಇರಲ್ಲ ಅಂತ ಹೇಳಿ ಅಷ್ಟೇ ನಿಮ್ಗೆ ಕಾಪಿ ನೀವು ನೀವ್ ಊರಲ್ಲಿರಲ್ಲ ಇಲ್ಲೆಲ್ಲ ನನ್ನಿಂದ ಡಿಲೇ ಆಯ್ತು ಅನ್ನೋದೇನು ಇಲ್ಲ ಕಾಪಿ ಎಲ್ಲ ಸಿಕ್ಕಿ ಇದ್ದಾರೆ ನಾನು ಸಾಯಂಕಾಲ ಐದೂವರೆ ಆರು ಆರು ಕಾಲು ಆರೂವರೆ ತನಕ ಕೂತು ಕಾಪಿ ಇದು ಮೇಲ್ ಆರ್ಡರ್ ಸೈನ್ ಮಾಡೋಗಿದ್ದೀನಿ ಬೆಳಗ್ಗೆ ಕೋರ್ಟ್ಗೆ ಬಂದಿದ ತಕ್ಷಣನೇ ಬೇಗ ಬರ್ತಾ ಇದೀನಿ ಸಾಯಂಕಾಲ ಮಾಡಿಟ್ಟಿದ್ದನ್ನ ಬೆಳಗ್ಗೆ ಚೇಂಬರ್ ಬರೋ ಇಲ್ಲಿಂದ ಕೋಟಾಲಿಗೆ ಬರೋಕ್ ಮುಂಚೆ ಸೈನ್ ಮಾಡ್ಬಿಟ್ಟು ಹೋಗ್ತೀನಿ ಮನೆಗ್ ಹೋಗಿರ್ತೀನಿ ಆಗಿಲ್ದಿರೋದನ್ನ ಕರೆಕ್ಷನ್ ಮಾಡ್ಕೊಂಡ್ ಬಂದ್ ಕೊಡ್ತೀನಿ ಕೊಟ್ಬಿಟ್ಟು ಬೆಳಗ್ಗೆ ಪ್ರಿಂಟ್ ಅಂತ ಹೇಳ್ತೀನಿ ಯಾರು ಟೈಪ್ ಮಾಡಿದಾರ ಕೇಳಲ್ಲ ಇವ್ರಿಗೆ ಟೈಪ್ ಪ್ರಿಂಟ್ ಕೊಡಕ್ ಹೇಳ್ತೀನಿ ಮೂರ್ ಮೂರ್ ಜನ ಪ್ರಿಂಟ್ ತೆಗಿ ಇನ್ನೆಷ್ಟು ಮಾಡ್ತಾರೆ ಯಾವ್ದು ಇಲ್ಲ ಎಲ್ಲ ರೆಫರೆನ್ಸ್ ಬುಕ್ ಹಾಕ್ಸ್ಬಿಟ್ಟು ಅವತ್ತಾವತ್ತ ಡೇಟ್ ಇಟ್ಬಿಟ್ಟಿದೀನಿ ಮೂರ್ ಸತಿ ಕೇಳ್ತೀನಿ ಇನ್ಯಾವ್ದಾರು ಸೈನ್ ಮಾಡೋದಿದ್ಯಾ ಅಂತ ಇಲ್ಲಾನ್ ಮೇಲೆ ಕೋಟ್ ಹಾಕೊಂಡು ಮನೆಗೆ ಓಡೋ ಸಂಜಯ್ కుమార్ ಅಮ್ ಫರ್ದಿ ಪಿಟಿಷನರ್ ಇನ್ this matter my lord ಹಾ ಐ ಹೈಲ್ಡ್ ಐಎ ಟು ಇಂಪ್ಲೀಟ್ ದ ಕಂಪ್ಲೇಯಂಟ್ ಆಸ್ ರೆಸ್ಪಾನ್ಡ್ ನಂಬರ್ 2 ಮಲರ್ಸ್ ಎಲ್ಲಿದೆಮ್ಮ ಐ ಹೈಲ್ಡ್ ಇನ್ ದಿ ರಿಜಿಸ್ಟ್ರಿ ಮಲರ್ಸ್ ಯು ಷುಡ್ ನೋಟ್ ಟು ಪ್ರಪೋಸ್ ಸೆಕೆಂಡ್ ರೆಸ್ಪಾನ್ಡೆಂಟ್ ಎಲ್ಲಿದೆಮ್ಮ ದಾವ ಸ್ಟೈಲ್ ಮಾಡಿದರೆ ಯಾವ್ರಿ ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದಾರೆ ಪ್ರೈಸ್ ಕೊಟ್ಬಿಡ್ಬೇಕು ನೋಡಿ ನಿಮ್ಗೆ ಓಪನ್ ಕೋರ್ಟ್ ಅಲ್ಲಿ ಕೊಟ್ಟಿದ್ರೆ ಏನ್ ಆಗ್ತಿತ್ತಂತೆ ಏನ್ ಮ್ಯಾಟ್ರಿ ಇದು ಫೋರ್ ನೈನ್ಟಿ ಏಟ್ ಫೋರ್ ಆಫ್ ದಿ ಮುಸ್ಲಿಂ ಮ್ಯಾರೇಜ್ ಪ್ರೊಟೆಕ್ಷನ್ ಆಕ್ಟ್ ರೈಟ್ सेट इलायन इन बर्कोले काउंसिल पर पेटीशनर सबमिट्स डेट तो इंप्लीड डी डिफेक्ट ऑफ कंप्लेनेंट का मां एन एप्लिकेशन स्पेल्ड इन डी आरपीज़ टुडे इश्यू नोटिस तू डी प्रपोज्ड सेकंड रेस्पॉन्डेंट इटा एपी ऑफ पेड रिटर्नेबल बाय एटीएन